ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. Yes, ಅರಮನೆ ಆವರಣದಲ್ಲಿ ಆನೆಗಳು ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದೆ. ಯಾಕೆ ಅಂತಂದರೆ ಯೂಶಲಿ ದಸರಾ ಟೈಮ್ನಲ್ಲಿ ಮಾತ್ರ ಅರಮನೆ ಆವರಣದಲ್ಲಿ ನಾವು ಆನೆಗಳನ್ನು ನೋಡ್ಬೋದು. ಆದರೆ ಬೇರೆ ಸಮಯದಲ್ಲಿ ಬಂದರೆ ನಾವು ಅರಮನೆಯ ಆನೆಗಳಾದಂಥ ಪ್ರೀತಿ ಮತ್ತು ಚಂಚಲನ್ನು ನೋಡ್ತೀವಿ. ಸೊ ಪ್ರೀತಿ ಮತ್ತು ಚಂಚಲ್ ಸಾಮಾನ್ಯವಾಗಿ ವರ್ಷವಿಡೀ ಎರಡೇ ಆನೆಗಳಿರ್ತವೆ. ಸೊ ಅವಕ್ಕೆ ಏನಾಗ್ಬಿಡುತ್ತೆ ಅಂದರೆ ದಸರಾ ಬಂದಿದ ತಕ್ಷಣ ವಾವ್ ಅಂತ ಅನಿಸ್ಬಿಡುತ್ತೆ. ಯಾಕೆ ಅಂತಂದರೆ ತುಂಬ ಸ್ನೇಹಿತರು ಸಿಗ್ತಾರೆ, ತುಂಬ ಏನೋ ಆ ಫ್ರೆಂಡ್ಶಿಪ್ ಮಾಡ್ಬೋದು. ಸ್ಪೆಷಲಿ ಪ್ರೀತಿ ಮತ್ತು ಚಂಚಲ್ಗೆ ಇನ್ನೊಂದು ಸಂಭ್ರಮ ಏನು ಅಂತಂದರೆ ಬಹಳಷ್ಟು ಗಂಡು ಆನೆಗಳು ಕೂಡ ಬರುವಂಥದ್ದು. ಸೊ ಗಂಡು ಆನೆಗಳು ಬಂದಿದ ತಕ್ಷಣ ಅವಕ್ಕೆ ಏನೋ ಒಂದು ಏನೋ ಖುಷಿಯನ್ನು ನಾವು ನೋಡ್ಬೋದಾಗಿದೆ. ಸೊ ಸದ್ಯಕ್ಕೆ ಫ್ರೇಮ್ನಲ್ಲಿ ನನ್ನ ಜೊತೆ ಚಂಚಲನ್ನು ನೀವು ನೋಡ್ತಾ ಇದ್ದೀರಾ. ಸೊ ಚಂಚಲ್ ಮನಸ್ಸು ಫುಲ್ ಚಂಚಲ ಆಗ್ಬಿಟ್ಟಿದೆ. ಯಾಕೆ ಅಂತಂದರೆ ಎಷ್ಟೋ ಗಂಡಾನೆಗಳು ಸುತ್ತಮುತ್ತ ಇದೆ. ಸೊ ಸದ್ಯಕ್ಕೆ ನೋಡಿ ಭೀಮ ಭೀಮನ ಹತ್ರ ಬಂದ್ಬಿಟ್ಟಿದ್ದಾಳೆ ಚಂಚಲ. ಸೊ ಒಂದು ಏನು ಅಂತಂದರೆ ನಾರ್ಮಲಿ ಎರಡೇ ಆನೆಗಳಿದ್ದಾಗ ಅವಕ್ಕೆ ಒಂದು ಒಂದು ಖುಷಿ ಇರುತ್ತೆ, ಎಸ್ ಎಷ್ಟೊಂದು ಆನೆಗಳಿದ್ದಾವೆ, ಅವುಗಳ ಜೊತೆ ನಾವು ಸಮಯವನ್ನು ಕಳಿಬೋದು ಅಂತ. ನಾರ್ಮಲ್ ಆಗಿ ಪಾಪ ಅವು ಎರಡೇ ಇರ್ತವೆ, ಪ್ರೀತಿಗೆ ಚಂಚಲ್, ಚಂಚಲ್ಗೆ ಪ್ರೀತಿ, ಅವೆರಡೇ ಮುಖಗಳನ್ನು ನೋಡ್ತಾ ಇದ್ದಾಗ ಹೊಸ ಹೊಸ ಆನೆಗಳು ಬೇರೆ ಬೇರೆ ಕ್ಯಾಂಪಿಂದ ಬಂದಾಗ ಅವುಗಳಿಗೆ ತುಂಬ ಒಂದು ಆನಂದ ಆಗುತ್ತೆ. ಹೊಸ ಸ್ನೇಹಿತರು, ಹೊಸ ಗುಂಪು, ಅಫ್ಕೋರ್ಸ್ ಹೊಸ ಹೊಸ ಗಂಡಾನೆಗಳ ಫ್ರೆಂಡ್ಶಿಪ್ ಎಲ್ಲ ಕೂಡ ಆಗುತ್ತೆ. ಸದ್ಯಕ್ಕೆ ಭೀಮನ ಹಿಂದೆ ಚಂಚಲ ಏನು ಮಾಡ್ತಿದ್ದಾಳೆ ನೋಡೋಣ. ನೋಡಿ, ಅರಮನೆಗೆ ಬರ್ತಾ ಇದ್ದಾಗೆ ನಮ್ಮ ಪ್ರಶಾಂತ, ಸುಗ್ರೀವ ಹಾಗೆ ಮಹೇಂದ್ರ ಇಲ್ಲಿ ಪ್ರೀತಿ ಮತ್ತು ಚಂಚಲನ ಖುಷಿಗೆ ಪಾರುವೇ ಇಲ್ಲ ಅಂತ ಅನಿಸುತ್ತೆ. ಅವು ಬನ್ನಿ ಬನ್ನಿ welcome ಅಂತ ಹೇಳಿ ಸೊಂಡಲಿನಿಂದ ಅದಕ್ಕೆ welcome ಅನ್ನು ಕೊಡ್ತಾ ಇರುವಂಥದ್ದು. ಇನ್ನೂ ಲಾರಿ ಸಹ ಇಳಿದಿಲ್ಲ ಆನೆಗಳು. ಜಸ್ಟ್ ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ಆನೆಗೆ ಸ್ಮೆಲ್ಲಿಂಗ್ ಪವರ್ ತುಂಬ ಚೆನ್ನಾಗಿರುತ್ತೆ. ಅದು ಸ್ಮೆಲ್ನಲ್ಲೇ ಹೇಳುತ್ತೆ ಯಾವ ಯಾವ ಆನೆ ಇರಬಹುದು ಅಂತ ಅದು ಗೆಸ್ ಮಾಡ್ತಾ ಇರುತ್ತೆ. ಸೊ ಇಲ್ಲಿ ಪ್ರಶಾಂತ, ಸುಗ್ರೀವ ಎಲ್ಲ ಬರ್ತಾ ಇದ್ದಾಗೆ ಪ್ರೀತಿ ಚಂಚಲ ಫುಲ್ ಎಕ್ಸೈಟ್ಮೆಂಟ್ನಲ್ಲಿ welcome ಮಾಡೋಕ್ಕೆ ಹೋಗ್ತಾ ಇದೆ. ಸೊ ಏನಂತಂದರೆ ಅವಕ್ಕೂ ಕೂಡ ಏನೋ ಖುಷಿ, ಹೌದು ಇನ್ನೂ ಒಂದಷ್ಟು ಆನೆಗಳು ಜೊತೆಲಿ ಸೇರ್ಕೊಂಡ್ವಲ್ಲ, ಅದರಲ್ಲೂ ಇನ್ನೊಂದಷ್ಟು ಗಂಡ ಆನೆಗಳು ಸೇರ್ಕೊಂಡ್ವಲ್ಲ ಅಂತ ನೋಡ್ತಾ ಇದ್ದೀರಾ. ಅದ್ರ ಮುಖದಲ್ಲೇ ಗೊತ್ತಾಗ್ತಾ ಇದೆ ನಿಮಗೆ ಅದೆಷ್ಟು ಎಕ್ಸೈಟ್ಮೆಂಟ್ನಲ್ಲಿ okay we are welcoming you, ನಾವು ಕೂಡ ನಿಮ್ಮನ್ನು ಏನೋ ಅರಮನೆಗೆ welcome ಮಾಡ್ತಾ ಇದೀವಿ ಅಂತ ನಮ್ಮಷ್ಟೇ ಖುಷಿಯಿಂದ ಅದು ಕೂಡ welcome ಮಾಡೋದನ್ನು ನೋಡ್ಬೋದು. ಸೊ ಅರಮನೆ ಆನೆಗಳಿಗೆ ಸಾಮಾನ್ಯವಾಗಿ ಬಹಳಷ್ಟು ಜನ ಬಂದು ಪ್ರತಿ ಸಲಿನೂ ನೋಡಿಕೊಂಡು ಅದರದ್ದೊಂದು ಆಶೀರ್ವಾದ ತಗೊಂಡು ಹೋಗ್ತಾರೆ. ಸೊ ಅರಮನೆ ಆನೆಗಳು ಕಳೆದ ಬಾರಿನೂ ನಾನು ನಿಮಗೆ ತೋರಿಸಿದೆ ಈ ಒಂದು ಜಾಗ ಅಂದರೆ ದಸರಾ ಆನೆಗಳು ಬಂದಿದ ತಕ್ಷಣ ಅದರ ಜಾಗ ಸ್ವಲ್ಪ ಚೇಂಜ್ ಆಗುತ್ತೆ. ಇಲ್ಲಾಂದರೆ ಮಿಕ್ಕುಳಿದ ಸಮಯದಲ್ಲಿ ಹೇಗೆ ನಮ್ಮ ಭೀಮಾ ಅಥವಾ ಅರ್ಜುನ ಇರ್ತಾ ಇದ್ದಂಥ ಒಂದು ಶೆಡ್ ಏನಿತ್ತು ಅಲ್ಲಿರ್ತಾ ಇದ್ವು. ಈಗ ಪ್ರೀತಿ ಮತ್ತು ಚಂಚಲ ಇರ್ತವೆ. ಹಾಗೆ ಒಂದು ಬೆಳಗ್ಗೆ ಸಂಜೆ ಅದು ಕೂಡ ಸ್ನಾನವನ್ನು ಮಾಡ್ಕೊಳ್ಳುವಂಥದ್ದು, ಊಟಕ್ಕೆ ಹೋಗುವಂಥ ಸಮಯದಲ್ಲಿ ಬೇರೆ ಬೇರೆ ಆನೆಗಳನ್ನು ನೋಡಿದಾಗ ಅವಕ್ಕೂ ತುಂಬ ಖುಷಿಯಾಗುತ್ತೆ. ಹೌದು, ಅದರ ಜೊತೆಯಲ್ಲಿ ಏನು ಸ್ಪೆಷಲ್ ರೇಷನನ್ನು ತಯಾರಿ ಮಾಡ್ತಾರೆ ನಮ್ಮ ದಸರಾ ಆನೆಗಳಿಗೋಸ್ಕರ, ಅದೇ ಸ್ಪೆಷಲ್ ರೇಷನನ್ನು ಈ ಆನೆಗಳಿಗೂ ಕೂಡ ಒದಗಿಸ್ಕೊಡ್ಲಾಗುತ್ತೆ. ಯಾಕಂತಂದರೆ ಈ ಆನೆಗಳಿಗೂ ಆ ಸ್ಪೆಷಲ್ ರೇಷನ್ ತಿನ್ನುವಂಥ ಒಂದು ವೈಭೋಗ ದಸರಾ ಟೈಮ್ನಲ್ಲಿ ಸಿಗುವಂಥದ್ದು. ಸೊ ಒಟ್ಟಾರೆ ಏನಂತಂದರೆ ವರ್ಷ ಪೂರ್ತಿ ಈ ಒಂದು ಸಮಯಕ್ಕೆ ಈ ಆನೆಗಳು ಕೂಡ ವೆಯ್ಟ್ ಮಾಡ್ತಾ ಇರ್ತವೇನೋ ಅದರ ಮನಸ್ಥಿತಿ ಯೋಚನೆ ಮಾಡಿದಾಗ ಅನಿಸುತ್ತೆ. ಯಾಕಂತಂದರೆ ಸದ್ಯದ ಪರಿಸ್ಥಿತಿಯಲ್ಲಿ ಆನೆಗಳನ್ನು ನೋಡಿದಾಗ ಅರಮನೆಯ ಎಲ್ಲ ಪೂಜಾ ಕಾರ್ಯಗಳಲ್ಲಿ ಇದು ಭಾಗವಹಿಸ್ತಾ ಇದ್ದು, ಬೇರೆ ಸಮಯದಲ್ಲೂ ಕೂಡ ಅರಮನೆಯಲ್ಲೇ ಇರ್ತವೆ. ಅಂದರೆ ಅದಕ್ಕೆ ಕಾಡಿಗೆ ಹೋಗೋಕ್ಕಾಗಿರ್ಬೋದು ಅಥವಾ ಕಾಡಿನಲ್ಲಿ ನಾರ್ಮಲ್ ಆಗಿ ಇರುವಂಥ ಒಂದು ಲೈಫ್ ಸ್ಟೈಲ್ ಸಿಕ್ಕಲ್ಲ. ಅಂದರೆ ನಮ್ಮ ದಸರಾನಲ್ಲಿ ಬರುವಂಥ ಎಲ್ಲ ಆನೆಗಳು ಏನು ಮಾಡ್ತವೆ ಅಂತಂದರೆ ಇಲ್ಲಿ ಈ ಒಂದೂವರೆ ತಿಂಗಳು ಎರಡು ತಿಂಗಳು ಏನಿರ್ತವೆ ವಾಪಸ್ ಹೋದ್ಮೇಲೆ ಕ್ಯಾಂಪ್ನಿಂದ ಮತ್ತೆ ಅದನ್ನು ಮಧ್ಯದಲ್ಲಿ ಕಾಡಿಗೆ ಬಿಡುವಂಥದ್ದು, ಪ್ರತಿದಿನದ ಅದೊಂದು ರೊಟೇಷನ್ ಇರುತ್ತೆ. ಸೊ ಈಗ ನಾವು ನೋಡ್ಬೋದಾಗಿದೆ ಏನಂತಂದರೆ ಜಸ್ಟ್ ಇಲ್ಲಿ ಆರಾಮಾಗಿ ಇರುವಂಥ ನಮ್ಮ ಪ್ರೀತಿ ಮತ್ತು ಚಂಚಲ್ಗೆ ಹೊಸ ಹೊಸ ಸ್ನೇಹಿತರು ಸಿಕ್ಕಿದ್ದಾರೆ. ಹಾಗೆ ಎಲ್ಲ ಬೇರೆ ಆನೆಗಳನ್ನು ನೋಡಿ ಕೂಡ ಬಹಳ ಖುಷಿಯಾಗಿದ್ದಾವೆ. ಸೊ ಆ ಖುಷಿಯನ್ನು ನಾವು ನೋಡ್ ನೋಡ್ಬೋದಾಗಿದೆ. ಸೊ ಒಂಥರ ರಿಲ್ಯಾಕ್ಸೇಷನ್ ಫೀಲ್ ಕಾಣಿಸ್ತಾ ಇದೆ ಅವ್ರ ಮನಸ್ಸಿನಲ್ಲಿ. ಹಾಗೆ ನಮಗೆ ಚಂಚಲ್ನ ಕೇರ್ಟೇಕರ್ ಅನ್ಸರ್ ಬಾಯಿ ಇದ್ದಾರೆ. ಕಳೆದ ಬಾರಿ ಕೂಡ ನಮಗೆ ಅವರು ಒಂದಷ್ಟು ಮಾಹಿತಿಯನ್ನು ಕೊಟ್ಟಿದ್ರು. ಸೊ ಈ ಆನೆಗಳ ಬಗ್ಗೆ ಇನ್ನೊಂದಷ್ಟು ತಿಳ್ಕೊಳ್ಳೋಣ ಅಲ್ವಾ? ಸೊ ಸದ್ಯಕ್ಕೆ ನಮ್ಮ ಚಂಚಲ್ ಬಳಿ ಅದರ ಒಂದು ಕೇರ್ಟೇಕರ್ ಆದಂಥ ಅನ್ಸರ್ ಬಾಯಿ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ.
ಇಲ್ಲ
ಅನ್ಸರ್ ಬಾಯಿ, ಫಸ್ಟ್ ಏನಂತಂದರೆ ನಮ್ಮ ಆನೆಗಳಿಗೆ ದಸರಾ ಆನೆಗಳು ಬಂದಿದ ತಕ್ಷಣ ಎಷ್ಟು ಖುಷಿ ಆಗುತ್ತೆ. ಯಾಕಂದ್ರೆ ಯಾವಾಗಲೂ ಇದ್ರ ಮುಖ ಅದು ಅದ್ರ ಮುಖ ಇದು ನೋಡ್ಕೊಂಡಿರ್ತವೆ, ಎಷ್ಟೊಂದು ಆನೆಗಳು ಸುತ್ತಮುತ್ತ ಇರ್ತವೆ. ಹೇಗನ್ಸುತ್ತೆ? ಓಕೆ
ಈ ನಮ್ಮ ಅರಮನೆ ಎರಡು ಆನೆಗೆ ಹೆಂಗೆ ಅಂದರೆ, ಈಗ ಮೈಸೂರು ಜನಗಳಿಗೆ ಕಾಡಿಂದ ಆನೆಗಳು ಹೆಂಗೆ ಬಂದರೆ ಅವ್ರು ಖುಷಿ ಆಗುತ್ತೆ, ಹಂಗೆ ಸೇಮ್ ನಮ್ಮ ಅರಮನೆ ಎರಡು ಆನೆ ಫೀಲ್ ಮಾಡ್ತವೆ.
ಹಾಂ
ಆನೆಗಳು ಬಂದರೆ ಫುಲ್ ಖುಷಿ ಆಯ್ತಿದೆ.
ಓಕೆ ಓಕೆ
ಈಗ ಮೈಸೂರು ಜನಗಳು ಹೆಂಗಿದ್ದಾರೆ, ಕಾಡಿಂದ ನಾಡಿಗೆ ಬಂದು ಅಂದರೆ ಆನೆ ಹೆಂಗೆ ಜನ ಬಂದು ಖುಷಿಯಾಗಿ ನೋಡ್ತಾರೆ, ಅದೇ ಫೀಲಿಂಗು ಈ ಆನೆಗಳಿಗಿರ್ತದೆ.
ಹ್ಮ್ ಇದು ಒಂಥರ ನಮ್ಗಳ ಥರ, ಅದು ಕೂಡ ಪ್ರೇಕ್ಷಕರು ವೀಕ್ಷಕರ ಥರ. ಓಕೆ, ದಸರಾ ಬರ್ತಾ ಇದೆ ಅಂತ ಹೇಳಿ ಕಾಯ್ತಾ ಇರುತ್ತೆ.
ಹೌದು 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 ಹೌದು. ಯಾಕಂದರೆ ಇದು ಅರಮನೆ ಸುಮಾರು ವರ್ಷದಿಂದ ಅರಮನೆಯಲ್ಲಿ ಇರೋದು, ಸುಮಾರು ವರ್ಷದಿಂದ ಈಗ ಇದೆಲ್ಲ ಬೇರೆ ಆನೆಗಳು ನೋಡ್ಬೇಕಂದ್ರೆ ದಸರಲ್ಲೇ ನೋಡಬೇಕು.
ಹ್ಮ್ ಹಾ ಹಾ
ಬೇರೆ ಟೈಮಲ್ಲಂತೂ ಮಾಮೂಲಿ ಹನ್ನೊಂದು ತಿಂಗಳು ಇದು ಇರ್ತವೆ, ಒಂದು ಒಂದೂವರೆ ತಿಂಗಳು ದಸರಾ ಆನೆಗಳು ಇಲ್ಲಿ ಇರ್ತವೆ.
ಹ್ಮ್
ಅದು ಬಂದರೆ ಭಾರಿ ಖುಷಿ ಇದಕ್ಕೆ.
ಹೆಂಗಿರುತ್ತೆ ಮನಸ್ಥಿತಿ? Because ಯಾಕಂತಂದ್ರೆ ಎರಡೇ ಆನೆಗಳಿರ್ತವೆ, ತಕ್ಷಣ ಅಷ್ಟೊಂದು ಜನ ಬಂದಾಗ ಕೆಲವು ಎರಡು ಥರದ್ದಿರುತ್ತೆ. ಒಂದು, ಮನೆಗೆ ಗೆಸ್ಟ್ ಬಂದಿದ ತಕ್ಷಣ ನಮಗೆ ಫುಲ್ ಖುಷಿ ಆಗ್ಬಿಡುತ್ತೆ.
ಹೌದು
ಇನ್ನೊಂದು, ಅಯ್ಯೋ ಇವರೆಲ್ಲ ಬಂದ್ರಲ್ಲಪ್ಪ, ನನ್ನ ಪ್ರೈವಸಿ ಹೋಯ್ತಲ್ಲಪ್ಪ, ಯಾಕೆ ಬರ್ತಾರಪ್ಪ ಇವರು ಅನ್ನೋ ಥರ ಫೀಲು ಇರುತ್ತೆ ಕೆಲವ್ರಿಗೆ. ಸೊ ಈ ಎರಡು ಆನೆಗೆ ಆ ಥರ ನೋಡಿದಾಗ ಹೆಂಗೆ ಅನ್ಸುತ್ತೆ? ಅಯ್ಯೋ ಯಾಕಾದ್ರೂ ಬಂದ್ರು ನಮಗೆ ಒಂಥರ ಪ್ರೈವಸಿ ಇಲ್ಲ ಆ ಥರ ಫೀಲ್ ಮಾಡ್ತಾವ, ಅಂದರೆ ಇರಿಟೇಟ್ ಫೀಲ್ ಮಾಡ್ತಾವ, ಇಲ್ಲ ಖುಷಿ ಖುಷಿಯಾಗಿ ಆ ಬಂದರು ಬಂದರು ನಮ್ಮ ಜೊತೆಗೆಲ್ಲ ಸೇರ್ಕೊಂಡ್ರು ಅನ್ನೋ ಥರ ಖುಷಿ ಮಾಡ್ತಾವ?
ಮೇಡಮ್, ಅದಂತೂ ಯಾವುದೇ ಕಾರಣಕ್ಕೂ ಇದು ಬಂದರು ಅಂತ ಬೇಸರ ಏನು ಮಾಡಲ್ಲ.
ಹ್ಞೂ
ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಲ್ಲ, ಖುಷಿನೇ ಆಯ್ತವೆ, ಖುಷಿ ಆಗುತ್ತೆ.
ಖುಷಿ ಆಗುತ್ತೆ. ಓಕೆ.
ಆಮೇಲೆ ಎಲ್ಲ ಇಷ್ಟೊಂದು ಆನೆಗಳು ಬಂದ್ರೂ ನಮ್ಮ ಅರಮನೆಯಿಂದ ಮಂಡಳಿಯಿಂದ ಎಲ್ಲ ಮೇಂಟೆನೆನ್ಸು ಚೆನ್ನಾಗಿದೆ.
ಹಾಂ ಓಕೆ.
ಅವ್ರು ಚೆನ್ನಾಗಿ ಮೇಂಟೆನೆನ್ಸು ಮಾಡ್ತಾರೆ, ಎಲ್ಲ ಸೌಲಭ್ಯ ಮಾಡ್ತಾರೆ, ಎಲ್ಲ ಸೌಲಭ್ಯ ಕೊಡ್ತಾರೆ ದಸರಾ ಆನೆಗಳಿಗೆ.
ಹಾಂ
ನಮ್ಮ ಆನೆಗಳಿಗಂತೂ ಏನು ಕಡಿಮೆ ಇಲ್ಲ, ಊಟ ತಿಂಡಿಗೆ ನೀರಿಗೆ ಎಲ್ಲ ನಮ್ಮ ಆಫೀಸಿಂದ ಎಲ್ಲ ಮೇಂಟೆನೆನ್ಸ್ ಮಾಡ್ತಾರೆ.
ಹ್ಞೂ ಓಕೆ
ಬಟ್ ಊಟ ತಿಂಡಿಗೆ ಏನು ಕಷ್ಟ ಇಲ್ಲ. ಬಟ್ ಆ ದಸರಾ ಆನೆಗಳು ಬಂದರೆ ನಮ್ಮ ಆನೆಗಳು ಭಾರಿ ಖುಷಿ ಆಯ್ತವೆ.
ಓಕೆ. ಇನ್ನು ದಸರಾ ಟೈಮಲ್ಲಿ ಸ್ಪೆಷಲ್ ರೇಷನ್ ಸ್ವಲ್ಪ ಸಿಗುತ್ತಾ? ಓಕೆ, ನೆಂಟರ ಜೊತೆ ನಾವು ಸ್ವಲ್ಪ ಹಬ್ಬದ ಊಟ ಮಾಡ್ತೀವಲ್ಲ ಆ ಥರ?
ಇಲ್ಲ, ಸ್ಪೆಷಲ್ ರೇಷನ್ನು ಸಿಗುತ್ತೆ.
ಹಾಂ
ಬಟ್ ಇನ್ನೊಂದು ಏನಂದರೆ ನಮ್ಮ ಆನೆಗೆ ವರ್ಷ ಪೂರ್ತಿ ಕೊಡ್ತೀವಿ ನಾವು ರೇಷನು.
ಓಕೆ ಓಕೆ.
ಯಾಕಂದರೆ ನಮ್ಮ ಆಫೀಸಿಂದ ಕೊಡ್ತಾರೆ ರಾಗಿ ಮುದ್ದೆ, ಅಕ್ಕಿ, ಭತ್ತ, ತರಕಾರಿ, ಬೆಲ್ಲ, ಕಬ್ಬು ನಮ್ಮ ಆಫೀಸಿಂದ ಎಲ್ಲ ಕೂಡ ಬೆಳಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ ಟೂ ಟೈಮ್ ಕಂಪಲ್ಸರಿ ಕೊಡ್ ಕೊಟ್ಟೇ ಕೊಡ್ತೀವಿ ನಾವು.
ಹಾಂ ಹ್ಞೂ ಕೊಡುತ್ತೆ. ಹಾಂ ಹಾಂ
ಮಾಮೂಲಿ ಬೆಳಗ್ಗೆ ಸ್ನಾನ ಮಾಡೋದು, ಟಿ ವಾಕ್ ಆದಮೇಲೆ ತಿಂಡಿ ಕೊಡ್ತೀವಿ. ಈಗ ತಿರ್ಗಾ ಈಗ ಹೋಗಿ ಹೋಗಿ ತಿಂಡಿ ತಿನ್ಸ್ಕೊ ಬಂದಿದ್ದು. ಈಗ ಕುಚ್ರೆ, ಅಕ್ಕಿ, ಭತ್ತ, ತರಕಾರಿ, ಬೆಲ್ಲ ಎಲ್ಲ ತಿನ್ನಿಸ್ಕೊಂಡು ಈಗ ಬಂದು ನೀರಿಗೆ ಕುಡಿಸಿ ಫುಲ್ಲಾಗಿ ಕಟ್ಟಿದ್ದೀವಿ.
ಓಕೆ ಓಕೆ. ಹಾಂ ಹ್ಞೂ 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 ಓಕೆ. ಸೊ ಇನ್ನೊಂದು ಕಡೆ ಪ್ರಶ್ನೆ ಏನು ಅಂತಂದರೆ, ಈಗ ನಾನು ಹೇಳ್ದೆ ನೆಂಟರು ಬಂದರು, ದಸರಾ ಆನೆಗಳು ಬಂದರು, ಸ್ನೇಹಿತರು ಸಿಕ್ಕಿದ್ರು, ಆದರೆ ಪ್ರೀತಿ ಚಂಚಲ್ ಇಬ್ಬರು ಇಲ್ಲೇ ಹೆಣ್ಣಾನೆಗಳಿರೋದು. ಸೊ ಗಂಡಾನೆಗಳು ಸೇರಿಸಿ ದಸರಾನಲ್ಲಿ ಬಂದಾಗ ಇದಕ್ಕೆ ಆ ಸ್ನೇಹ, ಅದ್ರ ಜೊತೆ ಒಡನಾಟ, ಯಾಕೆಂದರೆ ಬಹುಶಃ ಆನೆ ಮನಸ್ಥಿತಿನ ನೀವು ಮಾತ್ರ ಅರ್ಥ ಮಾಡ್ಕೊಳ್ಬೋದು. ಸೊ ಆ ಖುಷಿ ಹೇಗಿರುತ್ತೆ ಎಲ್ಲ ಗಂಡಾನೆಗಳು ಸಿಕ್ಕಿದಾಗ? ಒಂದು ಒಂದು ಹೊಸ ಸ್ನೇಹವನ್ನು ಮಾಡ್ಕೋಬೋದು, ಎಲ್ಲ ಗಂಡಾನೆಗಳಿರ್ತವೆ. ಮತ್ತು ಅದ್ರ ಜೊತೆಗೆ ಚಂಚಲ್ಗೆ ಯಾವ್ದಾದ್ರು ಪರ್ಟಿಕ್ಯುಲರ್ ಆಗಿ ಇದು ನನ್ನ ಫೇವ್ರೆಟ್ ಆನೆ, ಇದ್ರ ಜೊತೆ ನಾನು ತುಂಬ ಸ್ನೇಹ ಮಾಡ್ಕೋತೀನಿ ಅನ್ನೋ ಥರ ಏನಾರು ಇದೆಯಾ?
ನಮ್ಮ ಚಂಚಲ್ಗೆ ಫೇವ್ರೇಟ್ ಆನೆ ಅಂದರೆ ಇದ್ದಿದ್ದು ಅರ್ಜುನನೇ.
ಅರ್ಜುನ.
ಅರ್ಜುನಗೆ ಅಂದ್ರೆ ಭಾರಿ ಇಷ್ಟ ಇದಕ್ಕೆ.
ಹಾಂ
ಅರ್ಜುನಂಗೆ ಭಾರಿ ಕ್ಲೋಸ್ ಆಗಿತ್ತು, ಒಳ್ಳೆ ಫ್ರೆಂಡ್ಶಿಪ್ ಥರ ಇದ್ದರು.
ಹ್ಞೂ
ಬಂದರೆ ನಾವು ಅದು ಅದ್ರ ಸೌಂಡು ಆ್ಯಕ್ಷನ್ನೇ ಚೇಂಜ್ ಆಗ್ಬಿಡ್ತಿತ್ತು.
ಹಾಂ ಓಕೆ.
ಆವಾಗ ನಾವೇನು ಮಾಡ್ತಿದ್ರಿ, ಆಟೋಮೆಟಿಕ್ ನಾವು ಚೈನ್ ಬಿಚ್ಚಿ ಬಿಟ್ಬಿಡ್ತಿದ್ರಿ.
ಹಾಂ
ಆರಾಮಾಗಿ ಹೋಗಿ ಅದಕ್ಕೆ ಕೈ ಮುಖ ಹಿಂಗೆ ಕಿವಿ ಹತ್ರ ಎಲ್ಲ ಸೊಂಡ್ಲ ಹಾಕಿ ಹಿಂಗೆ ಆಡಿಸಿ ಕ್ಲೋಸ್ ಆಗಿ ನಿಂತ್ಕೊಂಡು ಫ್ರೆಂಡ್ ಥರ ಇದ್ದರು.
ಹಾಂ ಹಾಂ ಓ
ಅರ್ಜುನಂದು ಒಂದು ಒಳ್ಳೆ ಬುದ್ಧಿ ಏನಂದರೆ ಅದು ಯಾವ ಆನೆಗೂ ಹೊಡಿತಾ ಇರಲಿಲ್ಲ.
ಹ್ಞೂ
ಇನ್ನು ಕೆಲವು ಆನೆ ಸ್ವಲ್ಪ ತಳ್ಳೋದು ತಿವ್ಯೋದು ಎಲ್ಲ ಮಾಡ್ತಿತ್ತು. ಬಟ್ ಅರ್ಜುನ ಆ ಥರ ಏನಿಲ್ಲ. ಎಷ್ಟೇ ಕ್ಲೋಸ್ ಆಗಿ ಹೋಗಿ ಎಷ್ಟೇ ಆಟ ಆಡಿದ್ರು ಇದು ಒಡಿಯೋ ಬಡಿಯೋದೇನೋ ಅದ್ರಿಗೆ ಅಭ್ಯಾಸ ಇರಲಿಲ್ಲ.
ಹ್ಮ್ ಹ್ಮ್
ಚೆನ್ನಾಗಿ ಬಿಹೇವ್ ಮಾಡ್ತಿತ್ತು ನಮ್ಮ ಆನೆ ಜೊತೆ.
ಓಕೆ, ಸೊ ಚಂಚಲ ಹೋದ್ರೆ ಅದಕ್ಕೂ ಖುಷಿ, ಚಂಚಲಂಗೂ ಅರ್ಜುನನ ಜೊತೆ ಒಂದು ಒಡನಾಟ ಇಟ್ಕೊಳ್ಳೋದಕ್ಕೆ ಬಹಳ ಖುಷಿ.
ಖುಷಿ. ಹೌದು ಹೌದು ಹೌದು.
ಮತ್ತೆ ಈಗ ಬಂದಿರೋ ದಸರಾ ಆನೆಗಳಲ್ಲಿ ಯಾವ್ದ್ರ ಜೊತೆ ತುಂಬಾ ಪ್ರೀತಿಯಿಂದ ಇರುತ್ತೆ ಚಂಚಲ?
ಈಗ ಅಂದರೆ ಈಗ ಭೀಮಾ ಮತ್ತು ಮಹೇಂದ್ರ.
ಭೀಮ ಇಷ್ಟನಾ? ಅಯ್ಯೋ ಭೀಮ ಭೀಮ ಎಲ್ಲರ ಮನ್ಸು ಕದ್ಬಿಡ್ತಾನಪ್ಪ. ಸೊ ಒಟ್ಟಾರೆ ಏನಂದ್ರೆ ಭೀಮಂಗೆ ಎಲ್ಲರೂ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋದು ಭಾಳ ಇಷ್ಟ. ಸೊ ಚಂಚಲನ್ನು ಫ್ರೆಂಡ್ಶಿಪ್. ಸೊ ಏನಂತಂದ್ರೆ ಒಂದು ದಸರಾ ಆನೆಗಳು ಬಂದಿರೋದ್ರಿಂದ ಇಲ್ಲಿ ಆನೆಗಳಿಗೂ ಒಂದು ಸಂಭ್ರಮ ಅಂತ ಹೇಳ್ಬೋದು ಅಲ್ವಾ?
ಹೌದು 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 ಹೌದು.
ಓಕೆ, ಸೊ ನಮ್ಮ ದಸರಾ ಆನೆಗಳು ಮೈಸೂರಿಗೆ ಬರ್ತಾ ಇದ್ದಾವೆ ಅಂತಂದರೆ ಬರೀ ಮೈಸೂರಿಗರಿಗೆ, ಟೂರಿಸ್ಟ್ಗಳಿಗೆ ಅಥವಾ ಬೇರೆ ಬೇರೆ ವರ್ಗದವರಿಗೆ ಮಾತ್ರ ಖುಷಿಯಾಗಲ್ಲ, ನಮ್ಮ ಅರಮನೆಯಲ್ಲಿರುವಂಥ ಚಂಚಲ ಪ್ರೀತಿನೂ ಕೂಡ ಅಷ್ಟೇ ಖುಷಿಯಿಂದ ಅವ್ರ ಜೊತೆ ಸಂಭ್ರಮದಲ್ಲಿ ಪಾಲ್ಗೊಳ್ಳುವಂಥದ್ದನ್ನು ನೋಡ್ಬೋದು. ಸೊ ಇದನ್ನು ನಮಗೆ ಅನ್ಸರ್ ಬಾಯ್ ತಿಳಿಸ್ಕೊಟ್ರು. Thank you so much Ansar Bhai.
Welcome madam.
And ನೋಡ್ತಾ ಇದ್ದೀರಲ್ಲ ನೋಡಿ, ಎಷ್ಟು ಖುಷಿ ಖುಷಿಯಾಗಿ ಅದು ತನ್ನ ದಿನದ ಒಂದು ರುಟೀನನ್ನು ಮುಗಿಸ್ಕೊಂಡು ತನ್ನ ಸ್ನೇಹಿತರ ಹತ್ರ ಎಲ್ಲ ಒಂದು ಹಾಯ್ ಮಾಡಿ, ವೇವ್ ಮಾಡಿ, ನಗ್ನಗ್ತಾ ಮಾತಾಡಿ ಬಂದಿದ್ದು.
ಯಾ ಎಲೈ ಸಲಾಮ್ ಅಲೈ ಸಲಾಮ್.
ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ಖುಷಿಯಾಗಿದ್ದು ಅಂತಂದರೆ ನಮ್ಮ ಅರ್ಜುನನ ಒಂದು ಬಹಳಷ್ಟು ಪ್ರೀತಿಯ ಸ್ನೇಹಿತೆ ಆಗಿದ್ಲು ಚಂಚಲ್ ಅನ್ನುವಂಥದ್ದು. ಸೊ ಚಂಚಲ್ ಅರ್ಜುನ ಯಾವಾಗಲೂ ಜೊತೆ ಜೊತೆಯಾಗಿರ್ತಿದ್ರಂತೆ ಇಲ್ಲಿ ಬಂದಾಗ, ಅದನ್ನು ಕೇಳಿ ಕೂಡ ಬಹಳ ಖುಷಿ ಆಯಿತು. ಆ್ಯಂಡ್ ಬಹುಶಃ ಅರ್ಜುನನ ಮಿಸ್ ಮಾಡ್ತಾ ಏನಂತಂದರೆ ಹೊಸ ಸ್ನೇಹವನ್ನು ಭೀಮನ್ ಜೊತೆ, ಮಹೇಂದ್ರನ್ ಜೊತೆ ಎಲ್ಲ ಬೆಳೆಸ್ಕೊಳ್ಳುವಂಥದ್ದನ್ನು ಕೇಳ್ಬೋದಾಗಿದೆ. ಸೊ ಇದು ನಮ್ಮ ಅರಮನೆ ಆನೆ ಚಂಚಲ್ ಮತ್ತು ಪ್ರೀತಿ ಸಂಭ್ರಮದಲ್ಲಿ ಪಾಲ್ಗೊಳ್ತಾ ಇರುವಂಥದ್ದು, ದಸರಾ ಸಂಭ್ರಮದಲ್ಲಿ ದಸರಾ ಆನೆಗಳ ಜೊತೆಯಲ್ಲಿ ಅವುಗಳ ಸ್ನೇಹವನ್ನು ಬೆಳೆಸ್ತಾ ಇರುವಂಥದ್ದನ್ನು ನೋಡಿದ್ರಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C V J Kousalya YouTube channel. And this is M C V J Kousalya signing off. ನಮಸ್ಕಾರ.